ನಮಸ್ಕಾರ ವೀಕ್ಷಕರೇ, Ktv Kannadaಕ್ಕೆ ಸ್ವಾಗತ. ನಾನು ನಿಮ್ಮ ಯಶಸ್ವಿನಿ. ತುಮಕೂರು ಗ್ರಾಮಾಂತರ ಸೇರಿದಂತೆ ಜಿಲ್ಲೆಯ ಎಲ್ಲಾ ಕ್ಷೇತ್ರಗಳಲ್ಲೂ ಡಿ ಸಿ ಗೌರಿಶಂಕರ್ ಅವರು ಜನಪ್ರಿಯತೆಯನ್ನು ಹೊಂದಿದ್ದಾರೆ. ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಇತರರ ಮಾರ್ಗದರ್ಶನದಲ್ಲಿ ಪಕ್ಷದ ಟಿಕೆಟ್ ನೀಡುವ ಭರವಸೆ ಇದೆ ಎಂದು ಸಚಿವರಾದ ಕೆಎನ್ ರಾಜಣ್ಣನವರು ಲೋಕಸಭಾ ಚುನಾವಣೆಗೆ ಎದುರಿಸಲು ಸಿದ್ಧ ಎಂದು ತಿಳಿಸಿದ್ದಾರೆ.
ತುಮಕೂರು ಗ್ರಾಮಾಂತರ ಸೇರಿದಂತೆ ಜಿಲ್ಲೆಯ ಎಲ್ಲಾ ಕ್ಷೇತ್ರಗಳಲ್ಲೂ ಡಿಸಿ ಗೌರಿಶಂಕರ್ ಅವರು ಜನಪ್ರಿಯತೆಯನ್ನು ಹೊಂದಿದ್ದಾರೆ. ಜೊತೆಗೆ ತುಮಕೂರು ಗ್ರಾಮಾಂತರದ ಕಳೆದ ವಿಧಾನಸಭಾ ಚುನಾವಣೆಯ Congress ಪರಾಜಿತ ಅಭ್ಯರ್ಥಿ ಷಣ್ಮುಖಪ್ಪ ಮತ್ತು ಜಿಲ್ಲಾ Congress ಅಧ್ಯಕ್ಷರಾದ ಚಂದ್ರಶೇಖರ್ ಗೌಡ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಮುಂತಾದವರು ಪಕ್ಷಕ್ಕಾಗಿ ಹಗಲಿರುಳು ದುಡಿಯುತ್ತಿದ್ದಾರೆ ಎಂದರು. ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಮುರಳೀಧರ ಹಾಲಪ್ಪ ಅವರೇ ಅಭ್ಯರ್ಥಿಯಾಗಬೇಕೆಂದು ಪಕ್ಷದ ಮುಖಂಡರು, ಕಾರ್ಯಕರ್ತರು, ರೈತರು, ಯುವಕರು, ಮಹಿಳಾ ಮತದಾರರು ಒತ್ತಾಯಿಸುತ್ತಿರುವ ಹಿನ್ನೆಲೆಯಲ್ಲಿ ಪಕ್ಷ ಟಿಕೆಟ್ ನೀಡುವ ಭರವಸೆ ಇದೆ. ಗೃಹ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವರಾದ ಕೆಎನ್ ರಾಜಣ್ಣ ಅವರ ಮಾರ್ಗದರ್ಶನದಲ್ಲಿ ಲೋಕಸಭಾ ಚುನಾವಣೆ ಎದುರಿಸಲು ಸಿದ್ಧ ಎಂದು ತಿಳಿಸಿದರು. ಮಾಜಿ ಸಂಸದ ಎಸ್ಪಿ ಮುದ್ದೆಹನುಮೇಗೌಡರು Congress ಪಕ್ಷ ಸೇರ್ಪಡೆಗೊಂಡು ಲೋಕಸಭಾ ಚುನಾವಣಾ ಅಭ್ಯರ್ಥಿಯಾಗಲಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಮುರಳೀಧರ ಹಾಲಪ್ಪ ಅವರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Congress ಮತ್ತು JDS ಅಭ್ಯರ್ಥಿಯ ವಿರುದ್ಧ ಪ್ರಚಾರ ಮಾಡಿದಂತವರು ಈಗ Congress ಗೆ ಬಂದು ಟಿಕೆಟ್ ಕೇಳುತ್ತಾರೆ ಎಂದರೆ ಯಾರು ಒಪ್ಪುತ್ತಾರೆ? ಇದೆಲ್ಲವನ್ನು ಪಕ್ಷದ ವರಿಷ್ಠರು, ಮುಖಂಡರು, ಕಾರ್ಯಕರ್ತರು ಗಮನಿಸುತ್ತಾರೆ. ಅವರಿನ್ನೂ ಪಕ್ಷಕ್ಕೆ ಸೇರ್ಪಡೆಗೊಂಡಿಲ್ಲ, ಅದರ ಬಗ್ಗೆ ಅಪ್ರಸ್ತುತ. ಈಗ ನಾನೇ ಪ್ರಬಲ ಆಕಾಂಕ್ಷಿ ಅಂದ ಮೇಲೆ ಅವರ ಬಗ್ಗೆ ನಾನ್ಯಾಕೆ ಮಾತನಾಡಲಿ ಎಂದು ಹೇಳಿದರು. ಮಾಜಿ ಶಾಸಕ ಡಿಸಿ ಗೌರಿಶಂಕರ್ ಮಾತನಾಡಿ, ಮುಂದಿನ ಲೋಕಸಭಾ ಚುನಾವಣೆ ಗೆಲುವಿನ ಕಾರ್ಯತಂತ್ರದ ಕುರಿತು ಚರ್ಚೆ ನಡೆಸಿದ್ದೇವೆ. Congress ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವುದು ಹೇಗೆ ಎಂಬ ಸಭೆಯಲ್ಲಿ ಚರ್ಚಿಸಿದ್ದೇವೆ. ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡು BJP ಅಭ್ಯರ್ಥಿಯನ್ನು ಸೋಲಿಸುವುದೇ ನಮ್ಮ ಉದ್ದೇಶ. ಹಾಗಾಗಿ ಗ್ರಾಮಾಂತರ ಮುಖಂಡರೆಲ್ಲ ಸೇರಿ ತಂತ್ರಗಾರಿಕೆ ಮಾಡಿದ್ದೇವೆ ಎಂದು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಗಂಗಾ ಹನುಮಯ್ಯ, ಜಿಲ್ಲಾ Congress ಅಧ್ಯಕ್ಷ ಚಂದ್ರಶೇಖರ್ ಗೌಡ, ಮುಖಂಡ ಷಣ್ಮುಖಪ್ಪ, ಜಿಲ್ಲಾ Congress ಪ್ರಧಾನ ಕಾರ್ಯದರ್ಶಿ ಎಸ್ಟಿ ಶ್ರೀನಿವಾಸ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಕಮಲಗಂಗಾ ಹನುಮಯ್ಯ ಹಾಗೂ ಬ್ಲಾಕ್ ಅಧ್ಯಕ್ಷರು, ಇತರ ಮುಖಂಡರು ಹಾಜರಿದ್ದರು.
ಬೇಕು ಅನ್ನುವಂಥದ್ದು ನಮ್ಮ ಪ್ಲ್ಯಾನ್. ಸೊ ಹಾಗಾಗಿ ಹಾಲಪ್ಪನವರು, ನಮ್ಮ ಜಿಲ್ಲಾಧ್ಯಕ್ಷರು, ನನ್ನ ಸ್ನೇಹಿತ ಶ್ರೀನಿವಾಸು ಮತ್ತು ನನ್ನ ಸ್ನೇಹಿತರು ಷಣ್ಮುಖಪ್ಪನವರು ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಇನ್ನೊಂದು ಜನ ಸೇರ್ಕೋಬೇಕಾಗಿತ್ತು. ಅನಿರೀಕ್ಷಿತವಾಗಿ ನಿನ್ನೆ ಸಂಜೆ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಸೊ ಹಾಗಾಗಿ ಪ್ಲ್ಯಾನ್ ಮಾಡ್ಕೋಬೇಕಲ್ಲ, ತಂತ್ರಗಾರಿಕೆಗಳು ಮಾಡ್ಕೊಂಡು ಚುನಾವಣೆ ಗೆಲ್ಲಕ್ಕೆ ಏನು ಮಾಡಬೇಕು ಭಾಳ ಪ್ರಮುಖವಾಗಿ. ಹೋದ ಸರಿ ನಾವು ಸೋತಿದ್ವಿ ನಿಮ್ಗೆ ಗೊತ್ತಿರಲಿ. ಸೊ ಹಾಗಾಗಿ ಈ ಸರಿ ಬಿ ಜೆ ಪಿನ ಸೋಲ್ಸ್ಲಿಕ್ಕೆ ಯಾವ ಥರ ನಾವು ಪ್ರಯತ್ನ ಪಡಬೇಕು, ಅದಕ್ಕೆ ಏನು ಪ್ಲ್ಯಾನ್ ಮಾಡ್ಕೋಬೇಕು ಅಂತ ತೀರ್ಮಾನಕ್ಕೋಸ್ಕರ.
ಯಾವ ಅಭ್ಯರ್ಥಿನ ಗೆಲ್ಲಿಸ್ತಾರೆ?
ಅಲ್ಲ, ಈಗ ಕೇಳಿ, ಓಕೆ, ಒಂದು ಕೇಳಪ್ಪ, ಒಂದು ಕೇಳೋಣ, ಒಂದು ಕಿರಣ. ಈಗ ಪಕ್ಷ ಇದೆ, ಹೈಕಮಾಂಡ್ ಇದೆ ನನಗೆ.
ಡೆಲ್ಲಿ ಹೈಕಮಾಂಡ್ ಇದೆ, ಸ್ಟೇಟ್ ಸ್ಟೇಟ್ ಹೈಕಮಾಂಡ್ ಇದೆ. ಸನ್ಮಾನ್ಯ ಅಧ್ಯಕ್ಷರು DK Shivkumar ಸಾಹೇಬರು, ಸಿ ಎಂ ಸಾಹೇಬರು siddaramaiah ಸಾಹೇಬರು, ಮತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಇಬ್ಬರು ಸಚಿವರು, ಒಬ್ಬರು ಪರಮೇಶ್ವರ್ ಸಾಹೇಬರು ಮತ್ತು ರಾಜಣ್ಣ ಸಾಹೇಬರು, ಇವರೆಲ್ಲರೂ ಒಟ್ಟು ಕೂತ್ಕೊಂಡು ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ಒಟ್ಟು ಕೂತ್ಕೊಂಡು ಯಾರನ್ನ ಅಭ್ಯರ್ಥಿಯಾಗಿ ತೀರ್ಮಾನ ಮಾಡಿ ಕಳಿಸ್ಕೊಡ್ತಾರೋ ಅವ್ರು ಯಾವುದೇ ಕಾರಣಕ್ಕೂ ನಾವೆಲ್ಲರೂ ಒಟ್ಟು ಕೈ ಜೋಡಿಸಿ ಗೆಲ್ಸೋಕ್ಕೆ ಪ್ರಯತ್ನ ಪಡಬೇಕು ಅಂತ ಚರ್ಚೆ ಆಗ್ತದೆ ಅಷ್ಟೇ.
ಯಾರು ಯಾರು ಅಭ್ಯರ್ಥಿ ಆಗೋ ಸಾಧ್ಯತೆ ಇದೆ?
ಯಾರನ್ನ ಸಂತೋಷ ಅದು ಯಾರನ್ನ ಈ ಆಸ್ಪಿರೆಂಟ್ಸ್ ಏನಿಲ್ಲ, ನಮ್ಮಲ್ಲಿ ಹಾಲಪ್ಪನವ್ರ ಆಸ್ಪಿರೆಂಟ್ ಅವರೇ, ನಿಖಿತ್
ಅಲ್ಲ, ಸಾಧ್ಯತೆ ಯಾರ್ದು ಇದೆ ಅಂತ? ಹಾಂ
ಸ್ಕ್ರೀನಿಂಗ್ ಕಮಿಟಿಗಳು ಹೋಗಿ
ಅಲ್ಲ ನಿಖಿತ್ ಆಸ್ಪಿರೆಂಟ್ ಅವರೇ, ಈಗಿನ ಹೊಸಬರಾಗಿ ಮುದ್ದಹನುಮೇಗೌಡರು ಆಸ್ಪಿರೆಂಟ್ ಅವರೇ. ಈಗ ನನ್ನ ಹೆಸರು ತಿಳಿಸ್ತಾ ಇದ್ದೀರಿ ನಿಮ್ಮ ಮಾಧ್ಯಮದವರು.
ಹ್ಞೂ
ಭಾರತಿ ಶ್ರೀನಿವಾಸ್ ಅವ್ರದ್ದು ಅಲ್ಲ, ಭಾರತಿ ಶ್ರೀನಿವಾಸ್ ಅವ್ರದ್ದು ನಡೀತಾ ಇದೆ, ನೀವೇ ಮಾಧ್ಯಮದಲ್ಲಿ ಬೆಳಗ್ಗೆ ತೋರಿಸ್ತಾ ಇದ್ದೀರಾ.
ಅಧ್ಯಕ್ಷರು ಅಧ್ಯಕ್ಷರು
ಹಾಂ ಅಲ್ಲ, ತಾವು ಆಕಾಂಕ್ಷಿತರ?
ಅಲ್ಲ, ಆಕಾಂಕ್ಷಿ ಪ್ರಶ್ನೆ ಬೇರೆ. ಇಲ್ಲಿ ಇಲ್ಲಿ ಒಂದು ನಿಮಿಷ, ಈಗ ಹೈಕಮಾಂಡ್ ಹೆಸರಲ್ಲಿ ಹೈಕಮಾಂಡ್ ಬಾಯಲ್ಲಿ ಹೆಸರೇ ಇದೆ ಅಂದರೆ ನೀವು ತಿಳಿಸ್ತೀವಿ, ಖುಷಿ ಅಲ್ವಾ ನಮಗೆ ತಿಳಿಸ್ತಾ ಇದ್ದೀರಿ ಹೆಸರು?
ಅಲ್ಲ, ತಾವು
ನಿಮ್ಗೆ ಆಹ್ವಾನ ಬಂದಿದ್ದು ನಿಜನಾ?
ಸೊ ಅಲ್ಲ, ಒಂದು ನಿಮಿಷ, ನಿಜ ಹೌದು. ಸೊ ಹಾಗಾಗಿ ಈ ವಿಚಾರಗಳಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತಗೋತಾರೋ ಅದಕ್ಕೆ ನಾವೆಲ್ಲರೂ ಭದ್ರವಾಗಿರಬೇಕು, ನಾವೆಲ್ಲರೂ ಒಗ್ಗಟ್ಟೆ ಚುನಾವಣೆ ಮಾಡಬೇಕು ಅಂತ ಪ್ಲ್ಯಾನ್ಗೋಸ್ಕರ ಇವತ್ತು ಒಂದು ತಂತ್ರಗಾರಿಕೆ ಮಾಡಬೇಕು ಅಂತ ಕೂತಿದ್ದೀವಿ ಅಷ್ಟೇ ಬಿಟ್ಟರೆ, ಆಮೇಲೆ ದಯವಿಟ್ಟು ಮಾಧ್ಯಮ ಸ್ನೇಹಿತರಿಗೆ ಮನವಿ ಮಾಡೋದು, ಅದನ್ನೇನೋ ಭಿನ್ನಾಭಿಪ್ರಾಯ ಅದು ಇದು ಅಂತ ಏನು ಬರೆಯೋದು ಬೇಡ, ಯಾವುದೂ ಇಲ್ಲ. ಇಲ್ಲಿ ನಾವು ಒಟ್ಟಾಗಿ ಚುನಾವಣೆ ಮಾಡಿ BJP ನ ಸೋಲ್ಸಕ್ಕೆ ಏನು ಮಾಡಬೇಕು ಅದಕ್ಕೆ ನಾವು ಪ್ಲ್ಯಾನ್ ಮಾಡ್ತೀವಿ.
ಅಲ್ಲ, ಮುದ್ದನ್ಮೇಗೌಡರು ಟಿಕೆಟ್ ಕೊಟ್ಟರೆ ಹೇಗೆ ಸರ್?
ಸರಿ ಅಲ್ಲ, ಇದು ಅದಕ್ಕೆ ಅಂತ ಹೈಕಮಾಂಡ್ ಇದೆಯಲ್ಲ, ಅದಕ್ಕೆ ಅಂತೇಳಿ ನಾವು Congress ಪಾರ್ಟಿಯ Congress ಪಾರ್ಟಿಯ ಸೇವಕರುಗಳು.
ಮುದ್ದನ್ಮೇಗೌಡರು ಟಿಕೆಟ್ ಕೊಟ್ಟರೆ ತಮ್ಮ ವಿರೋ ತಮ್ಮ ತಮ್ಮ ವಿರೋಧ ಇದೆಯಾ ಅಂತ? ತಮ್ಮ ವಿರೋಧ ಇದೆಯಾ?
ಏನು ಅವರ ಆದೇಶ ಕೊಡ್ತಾರೋ ಹೈಕಮಾಂಡು, ಅವರ ಆದೇಶವನ್ನು ಪಾಲಿಸೋದು ನನ್ನ ನನ್ನ ಕರ್ತವ್ಯ ಮತ್ತು ನಮ್ಮೆಲ್ಲರ ಕರ್ತವ್ಯ.
ಅಲ್ಲ, ಹಾಲಪ್ಪನವರ ವಿರೋಧ ಇದೆ ಮುದ್ದನ್ಮೇಗೌಡರು ಟಿಕೆಟ್ ಕೊಡೋದಕ್ಕೆ.
ಅವ್ರು ಹೇಳಿದ್ರು ಹಂಗಂತ ಯಾ
ಯಾಕಂದರೆ ಈ ಹೌದು, ಈ ಹಿಂದೆ ಹಲವಾರು ಬಾರಿ Congress ವಿರುದ್ಧನೇ ವಾಗ್ದಾಳಿ ನಡೆಸಿದವರು, Congress ವಿರುದ್ಧನೇ ಮುದ್ದನ್ಮೇಗೌಡರು ಫಲಿತಾಂಶ ಮಾಡಿದ್ರು.
ಅಲ್ಲ, ಇನ್ನು ಪಕ್ಷಕ್ಕೆ ಬಂದಿಲ್ಲ ಅಂತ ಚರ್ಚೆ ಆಯ್ತು.
ಸೊ ಹಾಗಾಗಿ
ಇಲ್ಲ, ಈಗ ಮುದ್ದಹನುಮೇಗೌಡರು ಪಕ್ಷಕ್ಕೆ ಬಂದು ಮಾತಾಡೋದು ಸದ್ಯಕ್ಕೆ ಚರ್ಚೆ ಬೇಡ.
ಅಭ್ಯರ್ಥಿ ಯಾವ ಯಾವ ಫೈನಲ್ ಆಗ್ಬೋದು ಸರ್?
ಬರೋ ಸಾಧ್ಯತೆ ಇದೆಯಾ ಸರ್? ಬರ್ತಾರ?
ಅಭ್ಯರ್ಥಿ ಫೈನಲ್
ಏನು ಗೊತ್ತಿಲ್ಲ, ಚರ್ಚೆ ನಡೀತಾ ಇದೆ ಅಂತ ಮಾಹಿತಿ ಐತೆ, ನೋಡ್ಬೇಕೇನಾಗ್ತದೆ.
ಯಾವ
ಸರ್,
ಯಾರಿಗೆ ಕೊಟ್ರೆ
ಫೈನಲ್ ಸರ್?
ಈಗ ಮುದ್ದನ್ಮೇಗೌಡರು Congress ಸೇರ್ಪಡೆ ಆಗ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲೇ ಕೂಡ ಇವತ್ತು ಸಭೆ ಮಾಡಿರ್ತಕ್ಕಂಥದ್ದು ನೀವು.
ಯಾವ ಫೈನಲ್ ಆಗ್ಬೋದು ಅಭ್ಯರ್ಥಿ?
ಏ ಹಾಲಪ್ಪ ಅವರು ನಾವು ಇಪ್ಪತ್ತು ವರ್ಷ ಸ್ನೇಹಿತರು ಸರ್, ಇಪ್ಪತ್ತು ವರ್ಷ ನಾನು ಅವರ ಗೆಳೆಯರು.
ಮುದ್ದನ್ಮೇಗೌಡರು Congress ಸೇರೋದಕ್ಕೆ ವಿರೋಧ ಇದೆ ಸರ್?
ಅಲ್ಲಿ ಮಧುಗಿರಿಯಲ್ಲಿ ಎಮ್ ಎಲ್ ಎ ಆಗಬೇಕಾದಾಗ ನಮಗೆಲ್ಲ ಸಂಪೂರ್ಣ ಸಹಕಾರ ಕೊಟ್ಟು ಒಳ್ಳೆ ಸ್ನೇಹಿತರು ನಮಗೆ.
ಸರ್, ಈಗ
ಸರ್, ನಿಮ್ಗೆ ಯಾರಿಗೆ ಟಿಕೆಟ್ ಕೊಟ್ರೆ ಗೆಲ್ಬೋದು ಸರ್?
ಯಾವುದೂ ಇಲ್ಲ,
ಈಗ
ಮುದ್ದನ್ಮೇಗೌಡರಿಗೆ ಟಿಕೆಟ್ ಸಿಗೋದು ಬೇರೆ ವಿಚಾರ, ಆದರೆ Congress ಪಕ್ಷಕ್ಕೆ ವಾಪಸ್ ಬರೋದಕ್ಕೆ ಏನಾದರೂ ವಿರೋಧ ಇದೆ ತಮ್ಮದು ಅಂತ?
ಯಾವುದೇ ಕಾರಣಕ್ಕೂ ವಿರೋಧ ಇಲ್ಲ. ಹೇಳಿದ್ನಲ್ಲ, ಹೈಕಮಾಂಡ್ ಆದೇಶ ನಾವು ಯಾವುದೇ ಕಾರಣಕ್ಕೂ ವಿರೋಧ ಮಾಡಲ್ಲ.
ಇದು ಯಾರು ವಿರೋಧ ಮಾಡ್ತಾರೆ ಸರ್?
ಅವ್ರು ಕೊಡೋ ಆದೇಶವನ್ನು ಪಾಲಿಸಿ ಕೆಲಸ ಮಾಡಬೇಕು. ಯಾರಿಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡೋದು ನಮ್ಮ ಪಾರ್ಟಿನಲ್ಲಿ ನಾವು ಹೆಚ್ಚಿನ ಮತಗಳು ಕೊಟ್ಟು ಗೆಲ್ಲಿಸಬೇಕು ಅಂತ ತೀರ್ಮಾನ ಮಾಡ್ತೇವೆ.
ಆ ಒಂದು ವೇಳೆ ಮುದ್ದನ್ಮೇಗೌಡರು ಟಿಕೆಟ್ ಸಿಕ್ಕಿದೆ ಹೋದಾದರೆ ಒಳ ಏಟು ಬೀಳುವ ಸಾಧ್ಯತೆ ಇದೆ ಅಂತ.
ನಾನೇ ಯಾಕೆ ಹೇಳ್ಬೇಕು ಅದನ್ನು? ಅಲ್ಲ, ನೀವು ಹೇಳ್ಕೋಬೇಕಷ್ಟೇ ಮಾಧ್ಯಮದವ್ರು. ಯಾವುದೇ ಕಾರಣಕ್ಕೂ ಅಂಥದ್ದು ಯಾವ ವೆರೈಟಿ ಇಲ್ಲ, ವೆರೈಟು ಇಲ್ಲ.
ನೋಡಿ, ಈ ಸರಿ ಹಂಡ್ರೆಡ್ ಪರ್ಸೆಂಟ್ ತುಮಕೂರಿನಲ್ಲಿ Congress ಅಭ್ಯರ್ಥಿ ಯಾರೇ ಆಗಲಿ ಗೆಲ್ತಾರೆ.
ಈಗ ಹಾಲಪ್ಪನವ್ರಿಗೆ ಟಿಕೆಟ್ ಕೊಡಬೇಕಂತ ಅಪೀಲ್ ಮಾಡ್ತೀರಾ ತಾವು ಕೂಡ? ತಾವು ಕೂಡ ಆಕಾಂಕ್ಷಿತರು ಅಂತ ಹೇಳಿದ್ರಿ.
ಅಲ್ಲ, ನಾವು ಪರ ಇದ್ದಿ ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್. ಪಾಪ ಹಾಲಪ್ಪ ಜೆಂಟಲ್ ಮ್ಯಾನ್, ಕೆಲಸ ಮಾಡೋರೆ ಭಾಳ ವರ್ಷಗಳಿಂದ ಅವ್ರ ಬೇಡಿಕೆ ಕೆಲಸ ಮಾಡಿ ಅಂತ ನಿಜಾನೇ ಅದು. ಪಾಪ ಎಲ್ಲೂ ಕೂಡ ಇಡೀ ಜಿಲ್ಲೆನಲ್ಲಿ ಅವ್ರದ್ದೇ ಆದಂಥ ಛಾಪ್ ಮೂಡಿಸುವಂಥದ್ದು, ಪ್ರತಿಯೊಂದು ರಂಗದಲ್ಲೂ ಕೂಡ ಕೆಲಸ ಮಾಡೋ ಶ್ರಮ ಹಾಕೋರು ಪಕ್ಷ ಪಕ್ಷಕ್ಕೋಸ್ಕರ. ಸೊ ಹಾಗಾಗಿ
ಟಿಕೆಟ್ ಟಿಕೆಟ್ ಕೊಡೋದಾದ್ರೆ ಮೊದಲು ಹಾಲಪ್ಪನವ್ರಿಗೆ ಕೊಡಿ, ಅಕಸ್ಮಾತ್ ಅವ್ರಿಗೆ ಕೊಡಿದ್ರೆ ತಮ್ಮ ಕೊಡಿ ಅಂತನಾ ಹೇಗೆ? ಆ ಥರ ಇದೆಯಾ?
ಏನೂ ಇಲ್ಲ, ಆ ಡಿಮ್ಯಾಂಡ್ ಯಾವುದು ಸದ್ಯಕ್ಕಿಲ್ಲ. ತಾವು ಭಾಳ ಬುದ್ಧಿವಂತರು ಮಾತಾಡ್ತೀರಿ ಗೊತ್ತು ನನಗೆ. ದಯವಿಟ್ಟು ಯಾವುದೇ ಕಾರಣ.
ಸರ್, ಈಗ ನಿಮ್ಗೆ ಆಹ್ವಾನ ಬಂದಿತ್ತು ಅಂತ ಹೇಳಿದ್ರೆ ಯಾರಿಂದ ಬಂದಿತ್ತು, ಏನ್ ಹೇಳಿದ್ರು?
ಅಲ್ಲ
ಜಿಲ್ಲಾಧ್ಯಕ್ಷರು ಇಲ್ಲೇ ಇದ್ದಾರೆ, ಚಂದ್ರಶೇಖರ್ ಗೌಡರು. ಮೂರು ಲೋಕಸಭಾ ಕ್ಷೇತ್ರ ನಮ್ಮ ಲೆಕ್ಕ ತುಮಕೂರು ಜಿಲ್ಲೆ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಹಾಗೂ ಚಿತ್ರದುರ್ಗ ಮೂರೂ ಕ್ಷೇತ್ರಗಳನ್ನ ಗೆದ್ದು ಅದನ್ನು ಎ ಐ ಸಿ ಸಿಗೆ ಒಂದು ಅರ್ಪಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಅಪೇಕ್ಷೆ. ಅದು ಅದ್ರ ಬಗ್ಗೆ ಒಗ್ಗಟ್ಟಾಗಿ ಯಾವುದೇ ವ್ಯತ್ಯಾಸಗಳಿಲ್ದಂಗೆ, ಯಾವುದೇ ಅಸಮಾಧಾನ ಇಲ್ದಂಗೆ ಅತ್ಯಂತ ಅಧಿಕ ಮತದಿಂದ ಅರ್ಪಣೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನ ತಗೊಂಡು ಅಷ್ಟು ಬಿಟ್ಟರೆ
ಅಲ್ಲ, ಕೇವಲ ಗ್ರಾಮಾಂತರ ಕ್ಷೇತ್ರದವ್ರು ಮಾತ್ರ ಹೆಚ್ಚಿಗೆ ಮಂದಿ ಸೇರಿದ್ರಿ. ಮೂರು ಲೋಕಸಭಾ ಕ್ಷೇತ್ರದ ಚರ್ಚೆ ಹೇಗಾಯ್ತು ಅಂತ?
ಅಲ್ಲ, ಈಗ ಅಧ್ಯಕ್ಷ ಇದ್ದಾರಲ್ಲ ಇಲ್ಲೇ, ಅಧ್ಯಕ್ಷರ ಅಪೇಕ್ಷೆ ಇಲ್ಲ, ಅವ್ರು ಇರೋದ್ರಿಂದ ಅವರು ಎಲ್ಲ ಕಡೆನೂ ಈಗ ಮೀಟಿಂಗ್ಗಳು ಮಾಡ್ತಾರೆ.
ಅಲ್ಲ, ಹೆಚ್ಚಿಗೆ ಅಂತ ಹೇಳಿರೋದು ಅವ್ರು ಇದ್ದಾರೆ ನಿಜ.
ಅವರು ಈಗ ಜಿಲ್ಲಾಧ್ಯಕ್ಷ ಎಲ್ಲ ಕಡೆನೂ ಮೀಟಿಂಗ್ಗಳು ಮಾಡಿಕೊಂಡು ಎಲ್ಲೆಲ್ಲಾದರೂ ಏನಾದರೂ ಇದ್ದರೆ ವ್ಯತ್ಯಾಸಗಳಿದ್ದರೆ ಸರಿಪಡಿಸ್ಕೊಂಡು ಚುನಾವಣೆ ಘೋಷಣೆ ಆಗೋಕ್ಕಿಂತ ಮುಂಚೆ ನಾವಿಲ್ಲಿ ಕ್ಷೇತ್ರಗಳನ್ನ ಬಂದೋಬಸ್ತ್ ಮಾಡ್ಕೋಬೇಕು ಅಂತ. ಅಷ್ಟು ಬಿಟ್ಟರೆ ಏನಿಲ್ಲ. ಆಮೇಲೆ
ಮುದ್ದಹನುಮೇಗೌಡರು ಯಾವತ್ತೂ ಪಕ್ಷಕ್ಕೆ ಬರೋ ನಿರೀಕ್ಷೆ ಇದೆ? ಆ ಥರ ಏನಾದರೂ ಇದೆಯಾ ಸರ್?
ಅಲ್ಲ, ಎಲ್ಲೂ ಅಲ್ಲ, ನನ್ನ ಹತ್ರ ಯಾವುದೂ ಚರ್ಚೆಗಳಾಗಿಲ್ಲ. ಇನ್ನು ಅವ್ರ ಪಕ್ಷಕ್ಕೆ ಬಂದಿಲ್ವಲ್ಲ ಇನ್ನಾದ್ರೂ ಇನ್ನ.
ಅಲ್ಲ, ಪಕ್ಷದ ವಲಯ ಅಲ್ಲ, ಪಕ್ಷದ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ, ಅವ್ರು ಬರ್ತಾರೆ ಇಂತಿಷ್ಟೇ ಈ ಈ ದಿನಾಂಕದಲ್ಲೂ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅಂತ ಆ ಥರ ಏನಾದರೂ ಚರ್ಚೆ ಆಗ್ತಾ ಇದೆ ಅಂತ?
ಅಲ್ಲ, ನನಗೆ ಗೊತ್ತಿದ್ದಿದ್ದು ಹಿಂದೆ ನಮ್ಮ ಕಂಬೈನ್ಡ್ ಅಭ್ಯರ್ಥಿ ಮಾಜಿ ಪ್ರಧಾನಿ ವಿರುದ್ಧ ಸ್ಪರ್ಧೆ ಮಾಡಿದಾಗ ಒಂದು ವ್ಯತ್ಯಾಸಗಳು ಬಂದವು ಅವಾಗ. ಅದಾದ ನಂತರ ಶಾಸಕರುಗಳು Congress ಶಾಸಕರ ವಿರುದ್ಧ ಪ್ರಚಾರಗಳು ಮಾಡಿದರು. ಅಷ್ಟು ಬಿಟ್ಟರೆ ಇತ್ತೀಚಿನ ಬೆಳವಣಿಗೆಗಳು ಪ್ರಾಮಾಣಿಕವಾಗಿ ಗೊತ್ತಿಲ್ಲ. ಅವ್ರ ಪಕ್ಷಕ್ಕೆ ಸೇರ್ತಾರೋ ಬಿಡ್ತಾರೋ ಸ್ಪರ್ಧೆನೋ ಯಾರ್ಯಾರೋ ಮಾತಾಡೋದು ಅವರೇ ನೇರವಾಗಿ ಅವರೇ ಹೇಳ್ಬೋದು ಅಥವಾ ನಮ್ಮ
ಸೇರೋ ಮಾತು ದೂರ ಅಂತ ಅನ್ಸತ್ತ? ಸೇರೋ ಮಾತು ಪಕ್ಷಕ್ಕೆ ಸೇರೋ ಮಾತು ದೂರ ಅನ್ಸತ್ತ?
ಅಲ್ಲ ನಮ್ಮ ಅದಕ್ಕೆ ಅಲ್ಲ, ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋದು ತೀರ್ಮಾನ ತಗೊಳ್ಳೋದು ನಮ್ಮ ಅಧ್ಯಕ್ಷರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಇಬ್ಬರು ಸಚಿವರುಗಳು ಇಲ್ಲಿ ಇದ್ದಾರೆ.
ಅಲ್ಲ, ತಮ್ಮ ವೈಯಕ್ತಿಕ ಅಭಿಪ್ರಾಯ, ಅವರು ಸೇರೋ ಪಕ್ಷ ಸೇರ್
ಅಲ್ಲ, ಪರಮೇಶ್ವರ್ ಅವರು ಹಾಗೂ ರಾಜಣ್ಣ ಸಾಹೇಬ್ರುಗಳು ಇದ್ದಾರೆ. ಅವ್ರು ಏನು ತೀರ್ಮಾನ ತಗೊಳ್ತಾರೆ ನಾವೆಲ್ಲರೂ ಅದಕ್ಕೆ ಪಕ್ಷದ ಚೌಕಟ್ಟಿನಲ್ಲಿ ನಾವೆಲ್ಲ ಬದ್ಧವಾಗಿರ್ತೀವಿ ಅಷ್ಟೇ.
ಸರ್ ಅಲ್ಲಪ್ಪ ಸರ್, ಇವಾಗ ಗೌರಿಶಂಕರ್ ಸರ್ ಗೌರಿಶಂಕರ್ ಅವ್ರು ಬಂದಿರುವಂತದ್ದು ನಿಮ್ಮನ್ನ ಮನವೊಲಿಸಕ್ ಬಂದವರ?
ಸರ್, ತುಂಬಾ ತುಂಬಾ ಜನದ ಹೆಸರು ತುಂಬಾ ಜನ ಹೆಸರು ಕೇಳಿ ಬಂದಿತ್ತು. ಯಾಕೆಂದ್ರೆ ತುಂಬಾ ಜನ
ನಿಮ್ಗೆ
ಯಾವ ಮನ
ಆಸ್ಪಿರೆಂಟ್ ಇದ್ರು ಕೂಡ ಯಾರು ಕೂಡ ಆಸ್ಪಿರೆಂಟ್ ಬಂದು ಮಾತಾಡ್ಸಿಲ್ಲ, ಏನು ಮೀಟ್ ಮಾಡಿರ್ಲಿಲ್ಲ.
ಟಿಕೆಟ್ ಸಿಗ್ಲಿಲ್ಲ ಅಂತ ಅಂದ್ರೆ ಭಿನ್ನಾಭಿಪ್ರಾಯ ಬೇಡ ಅಂತ ಮನವೊಲಿಸಕ್ ಬಂದಿರುವಂತ ಪ್ರಯತ್ನ ಇದು ಅಂತ.
ಇಲ್ಲ ಇಲ್ಲ, ಯಾವ ಮನವೊಲಿಸೋಕೆ ಏನಿಲ್ಲ. ನಮ್ಮದು ಅವ್ರದ್ದು ಬಾಂಧವ್ಯ ತುಂಬ ವರ್ಷದ್ದು, ಅಷ್ಟು ಬಿಟ್ಟರೆ ಇನ್ಯಾವುದೂ ಇಲ್ಲ.
ಇಬ್ಬರಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಕೆಲಸ ಅಂತಾರ ಸರ್ ನಿಮ್ಮಿಬ್ಬರಲ್ಲಿ?
ಪಕ್ಷ ತೀರ್ಮಾನ ಏನು ತಗೊಳುತ್ತೋ ಅದಾದ ನಂತರ ಮುಂದಿನ ಬೆಳವಣಿಗೆ ಏನು ನಡೀತೋ ನಡೀಲಿ. ಅದನ್ನು ನನಗೂ ಪ್ರೀತಿ ಮಾಡೋ ಜನ ಇದ್ದಾರೆ, ಇಷ್ಟಪಡೋಂಥವ್ರು ಇದ್ದಾರೆ, ನಾನು ಶ್ರಮ ಹಾಕಿದ್ದೀನಿ ಎಲ್ಲ ಟೈಮಲ್ಲೂ.
ಅಲ್ಲ, ತಮ್ಮ ಬೆಂಬಲಿಗರು ತುಂಬಾ
ಅಲ್ಲ, ಒಂದು
ಕೋವಿಡ್
ಜನ ಮುದ್ದಹನುಮೇಗೌಡರೇ ವಿರೋಧ
ವೇಳೆ ಸರ್ ಮುದ್ದಹನುಮೇಗೌಡರು
ಸರ್, ಒಂದ್ ವೇಳೆ ಮುದ್ದಹನುಮೇಗೌಡರು ಟಿಕೆಟ್ ಸಿಕ್ಕಿದ್ರೆ ನೀವು ಕೆಲಸ ಮಾಡ್ತೀರಾ?
ಅಲ್ಲ, ಇನ್ನ ಪಕ್ಷಕ್ಕೆ ಬಂದಿಲ್ವಲ್ಲ, ಬಂದ ಮೇಲೆ ಚರ್ಚೆ ಮಾಡಿ.
ಅಲ್ಲ ಸರ್, ಸರ್ ಇಪ್ಪತ್ತೆರಡನೇ ತಾರೀಕು ಮುದ್ದಹನುಮೇಗೌಡರು ಸೇರ್ಪಡೆ ಆಗ್ತಾರೆ ಅನ್ನೋ ಚರ್ಚೆ ನಿನ್ನೆ ರಾತ್ರಿಯಿಂದ ಶುರುವಾಗಿರುವಂಥದ್ದು.
ಇನ್ನ ಟೈಮ್ ಐತೆ ಮಾಡೋಣ ಇನ್ನ. ಅಲ್ಲ, ಇನ್ನ ನೋಡ್ಲಿ ಅಧಿಕೃತವಾಗಿ ಪಕ್ಷದಿಂದ.
ಇವತ್ತು ಅದ್ರ ಬೆಳವಣಿಗೆಯಲ್ಲಿ ಇವತ್ತು ಗೌರಿಶಂಕರ್ ಅವರು ಮನೆಗೆ ಬಂದವರೆ. ಸೊ ಅವ್ರ ಚರ್ಚೆ ಒಟ್ಟಾಗಿರೋದಕ್ಕೂ ಬಂದಿರೋದಕ್ಕೂ ಏನು ವಿಚಾರಗಳಿರ್ಬೋದು?
ಏ ಇಲ್ಲ ಏ ಇಲ್ಲ, ಅದಕ್ಕೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ, ಅದಕ್ಕೂ ಇದಕ್ಕೆ ಯಾವ ತಾಳೆನೂ ಇಲ್ಲ, ಎಂಥದ್ದಿಲ್ಲ,
ಅಲ್ಲ, ಜಿಲ್ಲಾಧ್ಯಕ್ಷರಿಂದ ಜೊತೆ ಕರ್ಕೊಂಡ್ ಬಂದ್ಬಿಟ್ಟವ್ರಲ್ಲ.
ಕರ್ಕೊಂಡ್ಬಂದಾರ ಅದಕ್ಕೆ ನಿಮ್ಮ ಮನೋಲ್ಸ ಪ್ರಯತ್ನ ನಡೀತೈತಾ
ಅಂಥದ್ದೇನಿಲ್ಲ ಅಂತ ಯಾವುದೇ ಥರದ್ದು ಚರ್ಚೆ ಆಗಿಲ್ಲ. ಅವ್ರ ಎಂಟ್ರಿದು ಎಕ್ಸಿಟ್ದು ಯಾವ ಚರ್ಚೆನೂ ಆಗಿಲ್ಲ. ಒಟ್ಟಿಗೆ ಇಲ್ಲಿ ಕ್ಷೇತ್ರದಲ್ಲಿ ಗೆಲ್ಸ್ಕೊಂಡು ಹೋಗ್ಬೇಕು ಅಭ್ಯರ್ಥಿನ. ನಾನೇ ಸ್ಟ್ರಾಂಗ್ ಆಗಿ ಇದ್ದ ಮೇಲೆ ಇಲ್ಲಿ ನಾನೇ ಕ್ಯಾಂಡಿಡೇಟ್ ಕೊಡಿ ಅಂತ ಕೇಳ್ತಾ ಇದ್ದೀನಿ, ಶ್ರಮ ಹಾಕಿದ್ದೀನಿ, ಕಷ್ಟಪಟ್ಟಿದ್ದೀನಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ, ಪಕ್ಷವನ್ನು ಕಟ್ಟಿಸಿದ್ದೀವಿ. ಇಷ್ಟಿದ್ಮೇಲೆ ಇನ್ನೊಬ್ಬರ ಪರ ನಾನೇ ಯಾಕೆ ವಕಾಲತ್ತು ವಹಿಸ್ಬೇಕು? ನನಗೆ ಕೊಡಿ ಅಂತ ನಾನೇ ಮೇಜುಗುದ್ದುತ್ತಾ ಇದ್ದೀನಿ. ನನ್ನ ಪರ ಜನ ಇದ್ದಾರೆ.
ಒಂದು ವೇಳೆ ನಿಮಗೆ ಬ್ಯಾನ್ ಕೊಟ್ಟರೆ ಕೆಲಸ ಮಾಡ್ತೀರಾ ಸರ್?
ಸರ್? ನಿಮಗೆ ತಪ್ಪಿದ್ರೆ?
ಅಲ್ಲ, ಅದನ್ನ ಪಕ್ಷದಲ್ಲಿ ತೀರ್ಮಾನ ಮಾಡ್ತಾರೆ ಅವರು.
ಅಲ್ಲ,
ಕೊಟ್ಟು ಕೂತ್ಕೊಂಡು ಮಾತಾಡ್ತಾರೆ ಅವಾಗ
ಮಾಡಿದ್ರೆ ಒಂದು ವೇಳೆ ಬೇರೆಯವ್ರಿಗೆ ಕೊಟ್ಟರೆ ನಿಮ್ಮ ಒಲವು ಏನಿರುತ್ತೆ ಅಂತ?
ಈಗ ಗೌರಿಶಂಕರ್ ಅವರು ನಿಮ್ಗೆ ಬೆಂಬಲವಾಗಿ ನಿಂತಿದ್ದಾರೆ.
ಕುತ್ಕೊಂಡವಾಗ ಇದ್ದೇ ಇರುತ್ತೆ. ಇವರೆಲ್ಲ ಪ್ರತಿಯೊಬ್ಬರು ಎಲ್ಲ ಕ್ಷೇತ್ರದವರು ಎಲ್ಲರೂ, ಈಗ ಷಡಾಕ್ಷರಿ ಇರ್ಬೋದು ಅಥವಾ ಚಿಕ್ಕನಾಕಳಿ ಕಿರಣ್ ಕುಮಾರ್ ಇರ್ಬೋದು.
ಟಿಕೆಟ್ ಸಿಗೋ ವಿಚಾರದಲ್ಲೂ ಕೂಡ ಅವರು ತಮ್ಮ ಬೆಂಬಲ ಬೆಂಬಲಕ್ಕೆ ನಿಂತಿದ್ದಾರೆ.
ಹೌದು, ಅವ್ರು ಯಾರು ಅಧಿಕೃತ ಅಭ್ಯರ್ಥಿ ಅಂತ ಅವ್ರ ಪರ ಇದ್ದೇ ಇರ್ತಾರೆ. ಹೌದು, ಅಲ್ಲ, ಈಗಲೂ ಜೊತೆ ಇದ್ದಾರೆ, ಈಗಲೂ ಜೊತೆ ಇದ್ದಾರೆ, ಮುಂದೆನೂ ಜೊತೆ ಇರ್ತಾರೆ.
ಅಲ್ಲ, ಟಿಕೆಟ್ ಅಧಿಕೃತ ಅಭ್ಯರ್ಥಿ ಆಮೇಲಿಂದ ಟಿಕೆಟ್ ಸಿಗೋ ವಿಚಾರ.
Okay sir.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ktv Kannada. ನಮಸ್ಕಾರ.